ಸೊ ನಮಸ್ಕಾರ, ಹೇಗಿದ್ದೀರಾ ನಮ್ಮ Karnataka and Kannada family? So ನಾವು ಇವತ್ತು ಹೋಗ್ತಾ ಇದ್ದೀವಿ ನಮ್ಮ ಬೆಳಗಾವಿಯಲ್ಲಿ. ನಮ್ಮ ಬೆಳಗಾವಿ ಯಾಕಂದರೆ ಇವತ್ತು ನಮ್ಮ ಹೊಸ ಟ್ರೈನ್ ಬಿಡತ್ತಾರೋ ನಮ್ಮ ಬೆಳಗಾವಿಯಿಂದ ಫ್ರಮ್ ಟು ಹೈದ್ರಾಬಾದ್. ಮತ್ತು Hyderabad train number train number zero seven zero double four. ಇದು ಸ್ಪೆಷಲಿ ಈಗ ದೀಪಾವಳಿ ಎಂಡ್ ಆಗಿದೆ. ಸೊ ಅದಕ್ಕೆ ರಶ್ ಕವರ್ ಮಾಡಲಿಕ್ಕೆ ಈ ಟ್ರೈನನ್ನು ಇದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಇವು ನಿಮಗೆ ಭಾಳ benefit to go towards Hyderabad. So ಭಾಳ ಬೆನಿಫಿಟ್ ಆಗುತ್ತೆ. ಮತ್ತು ವಯಾ ವಯಾ ಮಂತ್ರಾಲಯ ಹೋಗುತ್ತೆ, ಅಥವಾ ಮಂತ್ರಾಲಯಮು ನಿಮ್ಗೆ ಹೋಗೋಕ್ಕೆ ಭಾಳ ಅನುಕೂಲ ಆಗುತ್ತೆ. ಸೊ ಅದಕ್ಕೆ ಈ ಗಾಡಿಯನ್ನು ತೆಗಿದ್ದಾರೆ. ಬೈ ಟಿ ಟಿ ಒ ಡಿ ಸ್ಪೆಷಲನ್ನು ತೆಗಿಬೋ ಹೇಳ್ಬೋದು ನೀವು ಈ ಗಾಡಿಗೆ, because ಆರು ವೀಕನ್ನು ಸ್ಟಾರ್ಟ್ ಮಾಡಲಿದ್ದಾರೆ. ಕರೆ ಈ ಗಾಡಿ ಪರ್ಮನೆಂಟ್ ಆಗಬೇಕಂತೆ ನಮ್ಮ ಇದು ನೋಡಿ. ಸೊ ಮತ್ತು ಸಿಗ್ತೇನೆ ಎಂಡಲ್ಲಿ. ಮತ್ತು ಟ್ರೈನ್ ಡೀಟೇಲ್ ಮತ್ತು ರೂಟು ಮತ್ತು ಟಿಕೆಟ್ಸ್ ಅವೈಲೇಬಲ್ ಅದಾವಿಲ್ಲ, ಸೊ ಎಲ್ಲ ನಿಮ್ಗೆ ಹೇಳ್ತೀನಿ. ಸೊ ಅದಕ್ಕೆ ಪೂರಾ ವೀಡಿಯೋನ ನೋಡಿ. ಸೊ ಸಿಗೋಣ ಎಂಡಲ್ಲಿ. दोस्तों यहाँ पर हो रही है अपनी पूजा अपनी स्पेशल गाड़ी का। और बाकी देख सकते हो अपने एल पी साहब ऑन बोर्ड होते हुए, और यहाँ पूजा होती है अपनी। सो बारिश में भी पूजा हो रही है भाई लोगों की। बाकी देख सकते हो क्या। फाइनली पूजा डन। भीग की हालत ख़राब है अभी फ़िलहाल।
यात्रीगण कृपया ध्यान दें, गाड़ी संख्या शून्य सात शून्य चार चार बेलगावी से हैदराबाद को जाने वाली प्लेटफॉर्म क्रमांक तीन पर खड़ी है।
सिग्नल हो चुका है भाई, सिग्नल हो चुका भाई फ़िलहाल, और गाड़ी डिपार्ट हो चुकी है।
इसमें है टोटल सात अपने स्लीपर के कोचेस और ये अपना पेंट्री कार भी दिया है भाई, लेकिन सर्विस शुरू नहीं है। <laughs> इसमें है स्पेशल गाड़ी है भाई, लगभग नवंबर ट्वेंटी एट तक चलेगी भाई। तो इसका बेनिफिट उठाइए बहुत लोग और बजट ट्रैवलिंग करिए अपने मंत्रालयम तक। BELAGAVI Hyderabad, Hyderabad Belagavi. ಮಾತಾಡೋಣ ನಮ್ಮ ಟ್ರೈನ್ ಬಗ್ಗೆ. So train number zero seven zero double four, ಅದು ಭಾಳ ಸ್ಪೆಷಲ್ ಆಗಿದೆ, ಯಾಕಂದರೆ ಮಂತ್ರಾಲಯ ಹೋಗುತ್ತೆ. ಸೊ ಅದಕ್ಕೆ ಭಾಳ ಸ್ಪೆಷಲು. ಸೊ ಮಾತಾಡೋಣ ರೂಟ್ ಬಗ್ಗೆ. ರೂಟ್ ವಾಯಾ ಇಲ್ಲಿ ನೋಡ್ತಿರಬೋದು, ನೋಡಿದಿರ್ಬೋದು, ಇದು ವಾಯಾ ಹೋಗುತ್ತೆ ನಮ್ಮ ಹುಬ್ಬಳ್ಳಿ, ಕೊಪ್ಪಳು ಮತ್ತು ಹಂಗೆ ಯಾದಗಿರಿ, ಮಂತ್ರಾಲಯಂ ಹೋಗಿ ಹೋಗುತ್ತೆ ಇದು ಗಾಡಿ ಮಸ್ತು ಹೈದ್ರಾಬಾದಲ್ಲೂ. ಸೊ ಟ್ರೇ ಟೈಮಿಂಗ್ಸ್ ಇರೋದು ಬೆಳಗಾವಿನಿಂದ ಇದು ಬೆ ಮಧ್ಯಾಹ್ನ ಫ್ರೈಡೇ ಫ್ರೈಡೇ ಹೋಗುತ್ತೆ. ಸೊ ಅದನ್ನ ನೋಡಿ ಮತ್ತು ಇದು ಅದು ಅದ್ರ ಸಂಬಂಧ ನೀವು ಪ್ಲ್ಯಾನ್ ಮಾಡ್ಬೋದು. ಫ್ರೈಡೇ ಹೋಗುತ್ತೆ ಒಂದು ಗಂಟೆಗೆ, ಮತ್ತು ಬೆಳಿಗ್ಗೆ ಅದನ್ನ ಅದರ ನೆಕ್ಸ್ಟ್ ಡೇ ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ ಹೈದ್ರಾಬಾದಲ್ಲಿ ಇರುತ್ತೆ ಗಾಡಿ. ಸೊ ಇಲ್ಲಿ ನೋಡ್ತಿರ ನೋಡ್ತಿರಬೋದು ನೀವು ಹೆಂಗಿದೆ ಟೈಮಿಂಗ್ಸ್ ಎಲ್ಲ. ಸೊ ಅದ್ರ ಪ್ರಕಾರ ಹೋಗಿ ಮತ್ತು ರೂಟ್ಸು ಅಲ್ಲೇ ಮೆನ್ಷನ್ ಇದೆ, ಮತ್ತು ಹೆಂಗೆ ಹೋಗುತ್ತೆ ಗಾಡಿ. ಮತ್ತು ಹೈದ್ರಾಬಾದಿಂದ ಬರ ಬರ್ತಿರ್ಬೇಕಂದ್ರೆ ನೀವು ಆ ಗಾಡಿ ಥರ್ಸ್ಡೇ ಸಂಜೆಕ್ಕೂ ಆ ನಾಲ್ಕೂವರೆಗೆ ಹಿಡಿಬೋದು. ಮತ್ತು ಬೆಳಗ್ಗೆ ಇಲ್ಲೇ ಹತ್ತುವರೆ ಬೆಳಗಾವಿ ಬರುತ್ತೆ ಗಾಡಿ. ಸೊ ಇದು ಇದೇ ಇದೆ ಟೈಮಿಂಗು ಮತ್ತು ರೂಟು. ಸೊ ಇಲ್ಲಿ ನೀವು ನೋಡ್ಬೋದು ಟಿಕೆಟ್ಸು ಅವೈಲೇಬಲ್ ಅದಾವೆ. ಸೊ ಅದಕ್ಕೆ ನೀವು ಎಲ್ಲ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ನಿಮಗೆ ಭಾಳ ಬೆನಿಫಿಟ್ ಆಗುತ್ತೆ ಈ ಗಾಡಿಗೆ, ಮತ್ತು ಈಸಿ ಆ್ಯಂಡ್ ಬಜೆಟ್ ಫ್ರೆಂಡ್ಲಿನೂ ಆಗುತ್ತೆ ಈಗ ಟ್ರೈನ್ಸ್. ಸೊ ಅದಕ್ಕೆ ಬುಕ್ಕಿಂಗನ್ನು ಮಾಡ್ಬೋದು. ಸೊ ಹೇಗೆ ಹೇಗೆ ಅನಿಸೈತಿ ನಮ್ಮ ಇದು train update and rail update. ಮತ್ತೊಂದು ರೈಲ್ ಅಪ್ಡೇಟ್ ಹೇಳಬೇಕು. ಸೊ ಮಿನಿ ಅಪ್ಡೇಟ್ ಅನ್ಕೋಬೋದು ಈಗ ಅಪ್ಡೇಟಿಗೆ, ಯಾಕಂದರೆ ಅಪ್ಡೇಟ್ ಯಾಕಂದರೆ ಭಾಳ ಕರೆ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಫ್ರಮ್ ಮುಂಬೈ ಟು ಬೆಂಗಳೂರು ಹೊಸ ಟ್ರೈನನ್ನು ಇಂಟ್ರೊಡ್ಯೂಸ್ ಮಾಡ್ಲಿಕ್ಕತ್ತಾರೆ, ಅದು ವಾಯಾ ಬೆಳಗಾವಿ ದಾವಣಗೆರೆ. ಸೊ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ ಇನ್ನು, ಯಾಕಂದರೆ ಮುಂಬೈ ಟು ಬೆಳಗಾವಿ ಟು ಬೆಂಗಳೂರು ಅದಕ್ಕೂ ಭಾಳ ಈಸಿ. ಹೇಗೆ ಅನ್ಸೈತಿ ಈ rail update, rail timings and updates? So ಹೆಂಗೆ ಅನ್ಸೈತಿ ಎಲ್ಲ ತಿ ನಮ್ಮ ಕಮೆಂಟಲ್ಲಿ ಹೇಳಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಜೈ ಹಿಂದ್ ಆ್ಯಂಡ್ ಜೈ ಕರ್ನಾಟಕ ಮಾತೆ.